ಕೃಷಿಯೇ ಪ್ರಧಾನ ಉದ್ಯೋಗವಾಗಿದ್ದಾಗ ಜನಜೀವನ ಹೇಗಿತ್ತು ಮತ್ತು ಕೃಷಿಯಲ್ಲಿ ಬಳಸುತ್ತಿದ್ದ ಪರಿಕರಗಳು ಹೇಗಿದ್ದವು ಎಂಬುದರ ಒಂದು ಝಲಕ್ ಇಲ್ಲಿದೆ. ಈ ದೃಶ್ಯ ಕಂಡು ಬಂದದ್ದು ಮಾತ್ರ ಬಂಟ್ವಾಳದ ಮೊಂತೆರೋ ಫಾರ್ಮ್ನಲ್ಲಿ.
ಮೊಡಂಕಾಪುವಿನ ಇನ್ಫೆಂಟ್ ಜೀಸಸ್ ಚರ್ಚ್ನ ಯುವ ಘಟಕದ ಬಂಟ್ವಾಳದ ಮೊಂತೆರೋ ಫಾರ್ಮ್ನಲ್ಲಿ ಆಯೋಜಿಸಿದ್ದ ಕೆಸರಿನಲ್ಲಿ ಒಂದು ದಿನ ಕಾರ್ಯಕ್ರಮ ಈಗ ನಾಪತ್ತೆಯಾಗುತ್ತಿರುವ ಕೃಷಿ ಬದುಕನ್ನ ಪರಿಚಯಿಸಿತ್ತು. ಹಿಂದೆ ಗ್ರಾಮೀಣ ಸಂತೆ ಹೇಗಿರುತ್ತಿತ್ತು, ಕಳ್ಳು ಮಾರಾಟದಲ್ಲಿ ಮಣ್ಣಿನ ಮಡಕೆಯ ಬಳಕೆ, ಕೃಷಿಕರು ಮಳೆಯಿಂದ ಪಾರಾಗಲು ಬಳಸುತ್ತಿದ್ದ ಎಲೆಗಳಿಂದ ತಯಾರಿಸಿದ ಗೊರಬು, ತರಗೆಲೆಗಳನ್ನ ಸಂಗ್ರಹಿಸಲು ಬಳಸುತ್ತಿದ್ದ ದೊಡ್ಡ ಗಾತ್ರದ ಬುಟ್ಟಿಗಳ ಪ್ರದರ್ಶನ ಆಧುನಿಕ ತಲೆಮಾರಿಗೆ ಕೃಷಿ ಪರಿಕರಗಳು ಮತ್ತು ಅವುಗಳು ಬಳಕೆಯಾಗುತ್ತಿದ್ದ ಬಗೆಗೆ ಒಂದು ನೋಟವನ್ನ ಒದಗಿಸಿತು. ಚಿತ್ರದುರ್ಗದ ಒನಕೆ ಓಬವ್ವ ಒನಕೆಯಿಂದ ಹೋರಾಟ ಮಾಡಿದಾಗ ಚರಿತ್ರೆಯಲ್ಲೂ ಆಕೆ ಸ್ಥಾನ ಪಡೆದಿದ್ದಾರೆ. ಭತ್ತ ಕುಟ್ಟಿ ಅಕ್ಕಿ ಮಾಡಲು ಬಳಸುತ್ತಿದ್ದ ಒನಕೆ, ಪ್ಲಾಸ್ಟಿಕ್ ಜನಿಸುವುದಕ್ಕೆ ಮೊದಲು ವ್ಯಾಪಕ ಬಳಕೆಯಲ್ಲಿದ್ದ ವಿವಿಧ ಗಾತ್ರದ ಬೆತ್ತದ ಬುಟ್ಟಿಗಳನ್ನ ಮೆರವಣಿಗೆ ಮಾಡಿ ಅಂದಿನ ಜನಜೀವನವನ್ನ ಮರುನಿರ್ಮಾಣ ಮಾಡಲಾಗಿತ್ತು. ಹಿಂದೆ ಚಾಲ್ತಿಯಲ್ಲಿದ್ದ ಅಳತೆಯ ಪಾತ್ರೆಗಳಾದ ಸೇರು, ಕಳಸಿಗೆ, ಅಕ್ಕಿಯನ್ನು ರಕ್ಷಿಸಿಡಲು ಮತ್ತು ಅಳತೆ ಪ್ರಮಾಣವಾಗಿಯೂ ಬಳಕೆಯಾಗುತ್ತಿದ್ದ ಮುಡಿ, ಗದ್ದೆ ಉಳುಮೆಗೆ ಬಳಸುತ್ತಿದ್ದ ನೇಗಿಲು, ನೊಗ, ಕೋಣಗಳನ್ನ ಕಟ್ಟಲು ಬಳಸುವ ತೆಂಗಿನ ನಾರಿನ ದಾರಗಳು, ಹಿಂದಿನ ಕಾಲದಲ್ಲಿ ಮುಖಂಡನೊಬ್ಬ ಹೇಗಿರುತ್ತಿದ್ದ, ಅವನ ಆಳುಗಳು ಆತನಿಗೆ ಕೊಡೆ ಹಿಡಿಯುತ್ತಿದ್ದ ರೀತಿ, ಬಸಳೆ ಚಪ್ಪರ ಇತ್ಯಾದಿ ಮೂಲಕ ಅಲ್ಲಿ ಗ್ರಾಮೀಣ ಲೋಕವೇ ನಿರ್ಮಾಣಗೊಂಡಿತ್ತು. ಕೆಸರುಗದ್ದೆಯಲ್ಲಿ ನಡೆದ ವಿವಿಧ ಸ್ಪರ್ಧೆಗಳಲ್ಲಿ ಯುವ ತಲೆಮಾರು ಉತ್ಸಾಹದಿಂದ ಪಾಲ್ಗೊಂಡಿದೆ.